Hi friends, welcome back to my channel. ನಾನಿವತ್ತು ನಿಮಗೆ ಸಿರ್ಸಿ ಹತ್ತಿರ ಇರೋ ನೀಲೇಕಣಿಯ ಸುಬ್ರಹ್ಮಣ್ಯ ಷಷ್ಠಿ ಕಾರ್ತಿಕೋತ್ಸವದ ಒಂದು ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು, ನನ್ನ ಮಗ, ನಮ್ಮ ಮನೆಯವರೆಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇವಾಗ ಬನ್ನಿ, ನಾವು ಅಲ್ಲಿಗೆ ರೀಚ್ ಆಗಿದ್ದೀವಿ ನೋಡಿ. ಅಲ್ಲಿ ತುಂಬ ರಶ್ ಇತ್ತು ಫ್ರೆಂಡ್ಸ್. ನೀವು ನೋಡಿದರೆ ಇದು ಮಾರಿಕಾಂಬ ಜಾತ್ರೆನೇನೋ ಅಂತ ಅನ್ನಿಸ್ಬೋದು, ಅಷ್ಟು ರಶ್ ಇತ್ತು ಫ್ರೆಂಡ್ಸ್ ಇಲ್ಲಿ. ಕಾರ್ತಿಕೋತ್ಸವ ಅಂತ ಅನ್ನಿಸ್ತಾನೆ ಇರಲಿಲ್ಲ, ಅಷ್ಟು ಫುಲ್ ಜನ ಸೇರ್ಕೊಂಡ್ಬಿಟ್ಟಿದ್ರು. ನಾವು ಇಲ್ಲೂ ರಶ್ ಇಲ್ದಲ್ಲೇ ಬಂದು ವಿಡಿಯೋ ಮಾಡ್ತಾಯಿದ್ದೀವಿ. ಬರುವಾಗ ವಿಡಿಯೋ ಮಾಡ್ಕೋಬೇಕಂತ ಇದು ಮಾಡಿದರೆ ಟ್ರಾಫಿಕಲ್ಲಿ ಸಿಕ್ಕೊಂಡು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅಷ್ಟು ರಶ್ ಇತ್ತು ಫ್ರೆಂಡ್ಸಲ್ಲಿ. ಹಾಗಾಗಿ ಇಲ್ಲಿ ರೀಚ್ ಆದಮೇಲೆ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿ, ರಥ ಹತ್ತಲಿಕ್ಕೆ ಕ್ಯೂ ನಿಂತಿದ್ದಾರೆ. ನೀವು ನೋಡ್ಬೋದು ಜನ ಎಷ್ಟಿದ್ದಾರೆ ಅಂತ. ಈ ಕ್ಯೂನಲ್ಲಿ ನಾವು ನಿಲ್ಲಿಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ಈ ಕ್ಯೂನಲ್ಲಿ ನಿಂತಿದ್ರೆ ನಮಗೆ ಬೆಳಗ್ಗೆನೇ ಪಾಳೆ ಸಿಗ್ತಾ ಇತ್ತೇನೋ ಅಂತ ಅನ್ನಿಸ್ತು ನಮಗೆ. ಹಾಗಾಗಿ ನಾವು ನಿಲ್ಲಿಕ್ಕೆ ಹೋಗಲಿಲ್ಲ. ಅಲ್ಲೇ ರಥದ ಹತ್ರ ಹೋಗಿ ಕೈ ಮುಗಿದು ಹಂಗೆ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ವಿ ಫ್ರೆಂಡ್ಸ್ ನಾವು. ಆದರೆ ಇದು ಇಲ್ಲಿ ಸಿರ್ಸಿ ಹತ್ರ ನೀಲೇಕಣಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ಜಾತ್ರೆ ಜಾತ್ರೆ ಅಂತಲೇ ಹೇಳ್ಬೋದು. ಇದು ಕಾರ್ತಿಕೋತ್ಸವಕ್ಕಿಂತ ಜಾತ್ರೆ ಅಂತಲೇ ಅನ್ಬೋದು. ಅಷ್ಟು ಫೇಮಸ್ ಇದೆ ಫ್ರೆಂಡ್ಸ್ ಇದು ಕಾರ್ತಿಕೋತ್ಸವ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ರಥೋತ್ಸವ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಅರೇಂಜ್ಮೆಂಟು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಇಲ್ಲಿ. ನಿಮಗೆ ಇವಾಗ ರಥವನ್ನು ತೋರಿಸ್ತೀವಿ ಬನ್ನಿ, ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ನಮಗಂತೂ ಫುಲ್ ಖುಷಿ ಫ್ರೆಂಡ್ಸ್, ಇದು ಯಾವಾಗ ಬರುತ್ತೋ ಅಂತ ನಾವು ಕಾಯ್ತಾ ಇರ್ತೀವಿ. ಇವಾಗ ರಥದ ಹತ್ರ ಬಂದು ಕೈ ಮುಗಿತಾ ಇದ್ದೀವಿ. ನನ್ನ ಮಗ ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ದ. ನೋಡಿ ರಥ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಹಾಗೆ ಇದು ಜಾತ್ರೆ ಐಟಮ್ಸ್ ಎಲ್ಲ ಬಂದಿತ್ತು ಫ್ರೆಂಡ್ಸಲ್ಲಿ. ಒಂಥರ ಖುಷಿ ಇದು ಇಂಥದ್ರಲ್ಲೆಲ್ಲ ಓಡಾಡಲಿಕ್ಕೆ ಮಕ್ಕಳಿಗಂತೂ ಫುಲ್ ಖುಷಿ, ನಮಗೂ ಖುಷಿನೇ. ಇವಾಗ ದೇವಸ್ಥಾನಕ್ಕೆ, ಕೆಳಗಡೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ಎಲ್ಲ ಶಾಪ್ಸು ಬಂದಿತ್ತು ಫ್ರೆಂಡ್ಸ್ ಇಲ್ಲಿ. ಆ ರಶಲ್ಲಿ ದಾಟುವಾಗ ವಿಡಿಯೋ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಆದರೂ ಪ್ರಯತ್ನ ಮಾಡಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇವಾಗ ದೇವಸ್ಥಾನದ ಹತ್ರ ಈ ರೀತಿ ನೀರಿನ ಒಂದು ಡೆಕೋರೇಟಿವ್ ಮಾಡಿದರು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಅದು. ಅದರ ಒಂದು ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ದೇವಸ್ಥಾನದ ಹತ್ರ ಈ ರೀತಿ ಒಂದೆಲ್ಲ ಅಲಂಕಾರ ಮಾಡಿದರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಅಲ್ಲಿಂದ ಬಿಟ್ಟು ಬರಲಿಕ್ಕೆ ಮನಸ್ಸಾಗ್ತಾ ಇರಲಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತದು. ಈ ಹೊಳೆಯಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ನೀವು ಖಂಡಿತವಾಗ್ಲೂ ಈ ಡಿಸೆಂಬರಲ್ಲಿ ಬಂದರೆ ಈ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಟ್ಟು ಹೋಗಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಮಗಂತೂ ಹತ್ತಿರ ಆಗುತ್ತೆ ಫ್ರೆಂಡ್, ನಾವು ಸಿರ್ಸಿಯಲ್ಲಿ ಇರೋದ್ರಿಂದ ನೀಲೇಕಣಿ ತುಂಬ ಹತ್ತಿರ ಆಗುತ್ತೆ. ಹಾಗಾಗಿ ನಾವು ಪ್ರತಿ ವರ್ಷ ಮಿಸ್ ಮಾಡೋದಿಲ್ಲ, ಈ ಸುಬ್ರಹ್ಮಣ್ಯ ಕಾರ್ತಿಕೋತ್ಸವಕ್ಕೆ ಬಂದು ಹೋಗ್ತೀವಿ. ಹಾಗೆ ಒಳಗಡೆ ನೋಡಿ ಫ್ರೆಂಡ್ಸ್, ಇವರು ಕಣ್ಣು ಕಾಣಿಸೋದಿಲ್ಲ ಫ್ರೆಂಡ್ಸ್, ಆದರೆ ಅವರು ಹಾಡು ಹೇಳಿ ಅಲ್ಲಿ ಎಲ್ಲರನ್ನು ಮನರಂಜಿಸ್ತಾ ಇದ್ದರು. ಈ ಕಡೆ ಪ್ರಸಾದವನ್ನು ಕೊಡೋರು ಇದ್ದರು. ಹಾಗೆ ದೇವಸ್ಥಾನ ಸುತ್ತ ನಿಮಗೊಂದು ನೋಟನ ತೋರಿಸೋಣ ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸಲ್ಲಿ, ನಿಮ್ಗೆ ನೋಡಿದರೆ ಗೊತ್ತಾಗುತ್ತೆ. ಹೆಂಗಿದೆ ವಿಡಿಯೋ ಲೈಕ್ ಆದರೆ. ಇಲ್ಲಿ ನಾವು ಒಂದು ಫೋಟೋನ ತಗೊಂಡ್ವಿ. ಹಾಗೆ ಹೋಗುವಾಗ ಹಾಗೆ ಅಂಗಡಿ ನೋಡ್ತಾ ನೋಡ್ತಾ ಪಾನಿಪುರಿ ತಿನ್ನೋಣ ಅಂಥೇಳಿ ಪಾನಿಪುರಿ ಅಂಗಡಿಗೆ ಬಂದಿದ್ದೀವಿ. ಇಲ್ಲಿ ಪಾನಿಪುರಿ ತೊಗೊಂಡು ಹಾಗೆ ಒಂದು ಐಸ್ ಕ್ರೀಮು, ಅವನಿಗೆ ನನ್ನ ಮಗನಿಗೆ ಏನೇನು ಬೇಕೋ ಶಾಪಿಂಗ್ ಮಾಡಿಕೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಎಷ್ಟಾಗುತ್ತೋ ಅಷ್ಟು ವಿಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಸಣ್ಣ ಲೈಕ್ ಕೊಡಿ, ಅಂದರೆ ನಮಗೆ ಮುಂದಿನ ವಿಡಿಯೋ ಮಾಡಲಿಕ್ಕೆ ಖುಷಿಯಾಗುತ್ತೆ. ನಿಮ್ಮ ಸಪೋರ್ಟ್ ನಮಗೆ ನಮ್ಮ ಎಫರ್ಟ್ಗೆ ಇರಲೇಬೇಕು. Thank you so much. Bye.